ತುಂಬ ಹತ್ತಿರದಲ್ಲಿ ಒಡನಾಟ ಇತ್ತು. ಅವ್ರ ಜೊತೆ ಮಾತುಕತೆ ಮಾಡಿ ಅವರಿಂದ ಒಂದು ಸಲಹೆ ಸೂಚನೆ ಪಡೆಯೋದೇ ನನ್ನ ಭಾಗ್ಯ ಅಂತ ಧೀಮಂತ ನಾಯಕರೇ, ನಾಡಿನ ನಮ್ಮ ಧೀಮಂತ ನಾಯಕರು ಇನ್ನಿಲ್ಲ.
ಹ್ಮ್.
ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀವಿ.
ಹ್ಮ್. ರಾಜಕೀಯವಾಗಿ ಹೇಗಿರ್ತಾ ಇದ್ರು ಮತ್ತೆ ಬೇರೆ ಪಕ್ಷಗಳ ಜೊತೆ ಎಲ್ಲ ಯಾವ ರೀತಿಯಾಗಿ?
ರಾಜಕೀಯಕ್ಕೆ ಒಂದು ಉದಾಹರಣೆ, ಒಂದು ಮಾದರಿ, ಒಂದು ಎದುರು ನೋಡಲಿಕ್ಕೆ ಒಂದು ವ್ಯಕ್ತಿತ್ವ ಏನಾದ್ರು ಇದ್ದರೆ ಅದು
ಹ್ಮ್. ಹ್ಮ್.
ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು.
ಹ್ಮ್.
ಅವರ ನಡೆ ನುಡಿ, ಅವರ ಹವ್ಯಾಸಗಳು, ಅವರ ವ್ಯಕ್ತಿತ್ವ ನಿಜಕ್ಕೂ ಪ್ರೇರೇಪಣೆದಾಯಕವಾಗಿತ್ತು.
ಹ್ಮ್.
ಅವರ ಪ್ರೇರೇಪಣೆ ಸದಾಕಾಲ ಎಲ್ಲರಿಗೂ ಇದ್ದು ಒಂದು ಅವ್ರ ರೀತಿ ಉತ್ತಮ ವ್ಯಕ್ತಿಗಳಾಗಿ ಒಂದು ರಾಜಕಾರಣಿಗಳಾಗಬೇಕು ಅನ್ನುವಂಥದ್ದೇ ಅದಕ್ಕೆ ಒಂದು ಮಾರ್ಗ, ಒಂದು ರೋಲ್ ಮಾಡೆಲ್ ಅಂದ್ರೆ ಎಸ್ ಎಂ ಕೃಷ್ಣ ಸಾಹೇಬ್.
ಹ್ಮ್. ಹ್ಮ್. ಈ ಕೊನೆ ಕ್ಷಣದಲ್ಲಿ ಅವರು ಪಕ್ಷ ಬದಲಾವಣೆ ಮಾಡ್ತಾರೆ.
ಅದು ನರೇಂದ್ರ ಮೋದಿ ಅಂತ ದೊಡ್ಡ ವ್ಯಕ್ತಿತ್ವ ಉಳ್ಳಂಥ ಒಬ್ಬ ವ್ಯಕ್ತಿ ದೇಶಕ್ಕೆ, ಸಮಾಜಕ್ಕೆ ಅವಶ್ಯಕತೆ.
ಹ್ಮ್.
ಅವರು ಸ್ವಾರ್ಥಕ್ಕಾಗಿ ಏನೊಂದು ಪಕ್ಷ ಬದಲಾವಣೆಯನ್ನು ಮಾಡ್ಕೊಂಡಿರೋದಲ್ಲ.
ಹ್ಮ್.
ಇವತ್ತು ಇಡೀ ದೇಶದಲ್ಲಿ ಒಬ್ಬ ವ್ಯಕ್ತಿ ಇಂಥ ಒಳ್ಳೆ ಕೆಲಸ ಮಾಡ್ತಿರೋರಿಗೆ ಶಕ್ತಿ ತುಂಬಬೇಕು, ಆ ಬೆಂಬಲ ಕೊಡಬೇಕು.
ಹ್ಮ್.
ಅದನ್ನು ಕೊಡಲಿಕ್ಕೆ ಅವ್ರು ತೊಗೊಂಡಂಥ ಒಂದು ನಿರ್ಣಯ ನಿಜಕ್ಕೂ ಸ್ವಾಗತಾರ್ಹ.
ಹ್ಮ್. ಹ್ಮ್.
ಅವರ ಒಂದು ಭಾರತೀಯ ಜನತಾ ಪಾರ್ಟಿಗೆ ಆ ಸೇರ್ಪಡೆ ಆಗಿದ್ದು, ಆ ರೀ ಆ ದಾರಿಯಲ್ಲಿ ಮೋದಿಯವರಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ನಿಂತವರೇ ನಮ್ಮ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು.
ಹ್ಮ್. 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 ಕೊನೆ ಕ್ಷಣ ಯಾವಾಗ ಭೇಟಿ ಆದ್ರಿ ಅವರನ್ನ ನೀವು ಅಂತ?
ಈಗ ಜಸ್ಟ್ ಒಂದು ವಾರದಿಂದ, ವಾರನೂ ಅಲ್ಲ, ನಾಲ್ಕೈದು ದಿನದಿಂದ ಬಂದು ಅವ್ರು ನೋಡ್ಕೊಂಡು ಹೋಗಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಮನೆಯವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗಿದ್ದೆ.
Okay sir. S.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.